Dharmasthala police ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ ದೂರಿನಲ್ಲಿ ಏನು ಮೆನ್ಷನ್ ಮಾಡಿದ್ರ ಅಂತ ಮೇಡಮ್?
ಎಲ್ಲ ಯಾವುದು ರೀತಿ ಏನೇನು ಇದು ಮಾಡಬೇಕು, ನನ್ನ ಮಗಳು ಮಿಸ್ಸಿಂಗ್ ಆಗಿರುವಂಥದ್ದನ್ನು ಪ್ರತಿಯೊಂದನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ನಾನು ಕೇಳ್ತಾ ಇರೋದು ಅವಳ ಅಸ್ಥಿಯನ್ನು DNA ಸಿಕ್ಕಿದರೆ, ಈಗೆಲ್ಲ ಹುಡುಕಿದಾವಾಗ ನನ್ನ ಮಗಳ ಅಸ್ಥಿ ಏನಾದರೂ ಸಿಕ್ಕಿದರೆ ಅದನ್ನು ನನಗೆ ಹ್ಯಾಂಡ್ ಓವರ್ ಮಾಡಿ DNA test ಮಾಡಿ ಅಂತ ಹೇಳಿ ನಾನು ಕೇಳ್ಕೊಳ್ಳೋಕ್ಕೆ ಬಂದಿದ್ದೀನಿ. ಬೇರೆ ಏನೂ ನನ್ನ ಇದೇನೂ ಇಲ್ಲ.
ಯಾಕಂತ ಹೇಳಿದರೆ 2003ರಲ್ಲಿ ನಡೆದಂಥ ಪ್ರಕರಣ ಭಾರಿ ತಡವಾಗಿ ಬಂದಿದೆ. ಅದು ಹೇಗೆ ಬಂದರೆ ಅಂತೇಳಿ ನೀವು ಈ ಒಂದು ಪ್ರಕರಣ ಮುಂದೆ?
ತಡವಾಗಿ ನಾನು ಈ ಬೆಳ್ತಂಗಡಿ ಇದರಲ್ಲಿ ಕೋರ್ಟಲ್ಲಿ ಮೊನ್ನೆ ಅನಾಮಧೇಯ ವ್ಯಕ್ತಿಯೊಬ್ಬರು ಹೀಗೆ ಹೆಣವನ್ನು ಹೂತು ಹಾಕಿದ್ದೀನಿ, ಸುಟ್ಟು ಹಾಕಿದ್ದೀನಿ ಅಂತ ಹೇಳಿ ಬಂತಲ್ಲ, ಅದನ್ನು ನೋಡಿಕೊಂಡು ನಾನು ಬಂದಿದ್ದೀನಿ ಅಲ್ಲಿಂದ. ಏನಾದರೂ ಹೋಪು ನನ್ನ ಮಗಳದು ಸಿಗಬಹುದು ಬೈ ಚಾನ್ಸು ಅಂತ ಹೇಳ್ಕೊಂಡು ನಾನು ಬಂದಿದ್ದೀನಿ. ಅವಳ ಅಟ್ಲೀಸ್ಟು ಅಸ್ಥಿ ಸಿಕ್ಕಿದರೆ ಅವಳ ಆತ್ಮಕ್ಕೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅವಳ ಕ್ರಿಯಾಕರ್ಮಗಳನ್ನು ಮಾಡಿ, ಶ್ರಾದ್ದವನ್ನು ಮಾಡಿ, ಅವಳ ಅಸ್ಥಿಯನ್ನು ಇದು ಮಾಡಿ ಅವಳಿಗೆ ಒಂದು ಆತ್ಮಕ್ಕೆ ಮೋಕ್ಷ ಕೊಡೋಣ ಅಂತ ಹೇಳಿ ನಾನು ಒಂದು ನಿರೀಕ್ಷೆಯಿಂದ ಬಂದಿದ್ದೀನಿ.
ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಮಗಳ ಜೊತೆಯಲ್ಲಿ ಅವರ ಗೆಳತಿಯರು 3 ಜನ ಇದ್ದರು ಅಂತ, 3 ಜನ ಅವರಿದ್ದರು, 2 ಜನ ಅವರೀಗ ಸಹ ಇದ್ದಾರೆ ಮೇಡಮ್ ಏನಾದರೂ?
2 ಜನ. ಇಲ್ಲ ಸರ್, ಇಲ್ಲ, ಯಾರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ತುಂಬ ವರ್ಷ ಆಗಿದೆ, ನಾನು ಯಾರ ಕಾಂಟ್ಯಾಕ್ಟಲ್ಲಿಲ್ಲ. ಆವತ್ತೇ ಕಾಂಟ್ಯಾಕ್ಟ್ ಬಿಟ್ಟ ಮೇಲೆ ಇವಾಗ ಯಾರ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳ, ನನ್ನ ಬಂಧುಗಳೇ ನಾನು ಕಾಂಟ್ಯಾಕ್ಟಲ್ಲಿಲ್ಲ, ಇನ್ನು ಅವರ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ನಾನು ಜೀವ ಭಯದಿಂದ ನಾನು ಇಷ್ಟು ವರ್ಷ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಬದುಕಿಕೊಂಡಿದ್ದೀನಿ. ಇನ್ನೂ ನಾನು ಇದು ಮಾಡೋಕ್ಕೆ ಏನೋ ಒಂದು ಹೋಪ್ ಇಟ್ಕೊಂಡು ಬಂದಿದ್ದೀನಿ. ಆದರೂ ಇವಾಗಲೂ ನನಗೆ ಜೀವ ಭಯ ಇದೆ, ಇಲ್ಲ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಆದರೂ ನಾನು ಏನೋ ನಮ್ಮ ಲಾಯರ್ ಮೂಲಕ ಲಾಯರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಹೀಗೀಗಾಗಿದೆ ಅಲ್ವಾ, ನೋಡಿದ್ದೀನಿ ಸರ್, ಏನಾದರೂ ಇದಕ್ಕೇನಾದರೂ ಇದು ಮಾಡ್ಬೋದಾ ಅಂತ ಕೇಳಿದ್ದಕ್ಕೆ ಆಯಿತು ಹೋಗೋಣ ಅಂತ ಹೇಳಿದ್ದಕ್ಕೆ ನಾನು ಬಂದಿದ್ದೀನಿ.
ಇನ್ನೊಂದೇನಂತ ಹೇಳಿದ್ರೆ, ನೀವು ರಕ್ಷಣೆ ಏನಾದರೂ ಕೇಳಿದ್ದೀರಾ ಅಂತೇಳಿ ದೂರಿನ ಜೊತೆ?
ನಾನು ಯಾರನ್ನು ರಕ್ಷಣೆ ಕೇಳಲಿಲ್ಲ, ಯಾವ ರಕ್ಷಣೆಯೂ ಕೇಳಲಿಲ್ಲ ನಾನು.
SP sir ಏನೇ ಹೇಳಿದರು ನೀವು ಹೋದಾಗ?
ಒಳ್ಳೆ ಪಾಸಿಟಿವ್ ಒಳ್ಳೆ ಇದನ್ನು ಕೊಟ್ಟಿದ್ದಾರೆ, ಹೋಪ್ ಕೊಟ್ಟಿದ್ದಾರೆ. ಕಾನೂನಲ್ಲಿ ಏನೇನು ಇದು ಮಾಡಬೇಕು ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇವರು ಅಷ್ಟೇ ಒಳ್ಳೆ ಹೋಪ್ ಕೊಟ್ಟಿದ್ದಾರೆ.
ನೀವೇನು ಕೆಲಸ ಮಾಡ್ತಿದ್ದೀರಾ ಟೈಮ್?
ನಾನು ಇದರಲ್ಲಿ ಸೆಂಟ್ರಲಲ್ಲಿದ್ದೆ, ನಾನು ಸ್ಟೆನೋ ಆಗಿದ್ದೆ, ಮಾಮೂಲಿ FDC ಕ್ಲರ್ಕಾಗಿ ಸ್ಟೆನೋ ವರ್ಕರಾಗಿ ಇದ್ದೆ ನಾನು ಒಂದು ಸಂಸ್ಥೆಯಲ್ಲಿ ಸೆಂಟ್ರಲಲ್ಲಿ ಅಷ್ಟೇ.
okay, ಯಾವ ಸಂಸ್ಥೆಯಲ್ಲಿ?
ನಾನು ಅದಕ್ಕಿಂತ ಮೇಲೆ ಏನೂ ಹೇಳೋದಿಲ್ಲ ಇವಾಗ.
ಓಕೆ, ಈಗ
ನಿಮ್ಮದು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ತೇನೆ ಅಂತಲೂ ಹೇಳಿದ್ರಿ. ಅದರಲ್ಲಿ ನಿಮ್ಮದು ಮತ್ತು ವೀರೇಂದ್ರ ಹೆಗ್ಡೆ, ಹರ್ಷೇಂದ್ರ ಕುಮಾರ್ ಇದ್ದು ಕೂಡ ಮಾಡಬೇಕು ಅದರ ಜೊತೆಗೆ ಅಂತ ಹೇಳಿದ್ರಿ ಕಂಪ್ಲೇಂಟಲ್ಲಿ. ಬ್ರೈನ್ ಮ್ಯಾಪಿಂಗ್ ಮಾಡಿಸ್ತೇನೆ ಅಂತ.
ನಾನು ಹೇಳಲಿಲ್ಲ, ನಾನು ಆ ವಿಚಾರವನ್ನು ಎತ್ತುತ್ತಾ ಇಲ್ಲ ಇವಾಗ.
ಹಾಂ, ಹಾಂ.
ಬ್ರೈನ್ ಮ್ಯಾಪಿಂಗ್ ಮಾಡಿ ಇನ್ನೊಂದು ಮಾಡಿ ಅಂತ ನಾನು ಯಾವುದನ್ನು ಹೇಳಲಿಲ್ಲ. ನನಗೆ ಬೇಕಾಗಿರೋದು ನನಗೆ ಅಸ್ಥಿ ಅಷ್ಟೇ.
ಯಾರು
ನಾನು ಬಂದಿರೋದು ಅವಳ DNA test ಮಾಡಿ ಅವಳ ಅಸ್ಥಿ ಏನಾದರೂ ಸಿಕ್ಕಿದರೆ ಆ DNA match ಆಯಿತು ಅಂತ ಹೇಳಿದರೆ ಆ ಅಸ್ಥಿ ನನಗೆ ಕೊಡಿ ಅಂತ ಕೇಳೋಕ್ಕೆ ನಾನು ಬಂದಿದ್ದೀನಿ ಅಷ್ಟೇ.
ಯಾರ ಮೇಲೆ ಆದರೂ ನೀವು ಆರೋಪ ಮಾಡಿದ್ದೀರಾ ಆ ದೂರಿನಲ್ಲಿ?
ನಾನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ.
ನೀವು ಆ 2003ರಲ್ಲಿ ನಿಮ್ಮ ಮಗಳು ಕಾಣೆಯಾದಾಗ ನೀವು ಎಲ್ಲಿಗೆ ಹೋಗಿ ದೂರು ಕೊಟ್ಟಿದ್ರಿ? ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ.
ಬೆಳ್ತಂಗಡಿ ಪೊಲೀಸ್ ಸ್ಟೇಷನಿಗೆ
ನೀವು ಯಾವ ರೀತಿ ರೆಸ್ಪಾನ್ಸ್ ಸಿಕ್ಕಿತ್ತು ಆ ಮೂಮೆಂಟಲ್ಲಿ?
ಒಳ್ಳೆ ರೆಸ್ಪಾನ್ಸ್ ಕೊಡಲಿಲ್ಲ ನನಗೆ.
ಓಕೆ.
ಆವಾಗಿನ ಟೈಮಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೊಡಲಿಲ್ಲ. ನಾನು ಒಬ್ಬಳೇ ಇದ್ದಿದ್ದು, ಒಬ್ಬಳೇ ಬಂದಿದ್ದೀನಿ, ಒಬ್ಬಳೇ ಇದು ಮಾಡಿದ್ದೀನಿ.
ಹ್ಞೂ ಹ್ಞೂ
ಯಾವುದು ಹೋಗಿ ಬೇಕಾದಷ್ಟು ಜನ ಇದ್ದಾರೆ, ಯಾರ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ಆ ರೀತಿಯಲ್ಲಿ ಹೇಳಿ ಕಳಿಸಿದ್ದಾರೆ.
ಹ್ಞೂ.
ಹಾಗಾಗಿ ನನಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಕೊಡಲಿಲ್ಲ.
ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಜೊತೆಯಲ್ಲಿದ್ದ ಇಬ್ಬರು ಅವರು ಮಗಳ ಜೊತೆಯಲ್ಲಿದ್ದ ಸ್ನೇಹಿತರು ಅವರೇನಾದರೂ ದೂರು ಕೊಟ್ಟಿದ್ರಾ ಅಂತ ಆ ಮೂಮೆಂಟಲ್ಲಿ?
ಇಲ್ಲ, ಯಾರೂ ದೂರು ಕೊಡಲಿಲ್ಲ. ಅವರಿಗೂ ಭಯ ಆಯಿತು, ಎಲ್ಲಿ ಏನಾಗಿದೆ ಅಂತ ಯಾರಿಗೆ ಗೊತ್ತು ಸರ್.
ಆದರೆ
ಹೀಗಾಗುತ್ತೆ ಅನ್ನುವಂಥದ್ದು ಯಾರಿಗೂ ಇದಿಲ್ವಲ್ಲ. ಒಂದು ಹೋಪ್ ಇಟ್ಕೊಂಡು ಬದುಕಿ ಬರ್ಬೋದು, ಎಲ್ಲಾದರೂ ಇದ್ದರೆ ಬರ್ಬೋದು ಅನ್ನೋ ಒಂದು ಇದರಲ್ಲೇ ನಾನಿದ್ದೆ. ಹಾಗಾಗಿ ನಾನು ಆವಾಗಲೂ ಕೇಳಿಕೊಂಡೆ, ಎಲ್ಲಿಯಾದರೂ ದೇವರನ್ನು ಪ್ರಾರ್ಥನೆ, ಎಲ್ಲಿಯಾದರೂ ಬದುಕಿದರೆ ಬಾ ಮಗಳೇ ಅಂತಲೇ ದೇವರನ್ನು ಕೇಳ್ಕೊಳ್ತಾ ಇದ್ದೆ. ಆದರೆ ಅಲ್ಲಿಂದ ಇಲ್ಲಿ ತನಕನೂ ಸಿಗಲಿಲ್ಲ.
ಏನಾಗಿದೆ ಅಂತ
ಇವಾಗಲಾದರೂ ಇದರಲ್ಲಿ ಏನಾಗಿದೆ ಅಂತಲೂ ಗೊತ್ತಿಲ್ಲ. ನಾನು ಯಾರ ಮೇಲೆ ಆರೋಪ ಮಾಡೋಕ್ಕಾಗುತ್ತೆ? ಇಂಥವ್ರೇ ಅಂತ ನಾನು ಪರ್ಟಿಕ್ಯುಲರಾಗಿ ಆರೋಪ ಮಾಡಿದರೆ ಅದು ನನ್ನ ತಪ್ಪು ಕಲ್ಪನೆ ಆಗುತ್ತೆ ಅಲ್ವಾ?
ಧರ್ಮಸ್ಥಳದ ಆಡಳಿತ ಮಂಡಳಿಗೆ ಏನೋ ತಿಳಿಸ್ಲ್ವಾ ಆ ಟೈಮಲ್ಲಿ?
ನಾನು ತಿಳಿಸಿದ್ದೀನಿ, ಅವರು ಸೇಮ್ ಬೆಳ್ತಂಗಡಿ ಸ್ಟೇಷನಲ್ಲಿ ಏನು ಹೇಳಿದಾರೋ ಹಾಗೆ ಮಾಡಿದ್ದಾರೆ.
ಹ್ಞೂ. ಹ್ಞೂ.
ನನಗೂ ಹೋಗಮ್ಮ, ಯಾವನ ಜೊತೆಗೆ ಹೋಗಿರ್ಬೋದು ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ.
ಹ್ಞೂ.
ಅದರ ಮೇಲೆ ನಾನು ಏನೂ ಕೇಳೋಕ್ಕೆ ಹೋಗಲಿಲ್ಲ. ಬೇಕಾದಷ್ಟು ಆಗಿದೆ, ಅದನ್ನು ಇವಾಗ ನಾನು ಹೇಳುವಷ್ಟು ನಾನು ಇವಾಗ ಇದರಲ್ಲಿಲ್ಲ, ಮೂಡಲ್ಲಿಲ್ಲ. ಇಷ್ಟನ್ನು
ನೀವು ಯಾವುದೋ ಒಂದು ಯೂಟ್ಯೂಬ್ ಚಾನಲ್ಗೆ ಹೇಳಿದರೆ ಹೊಡೆದಿದ್ದೀರಾ ಅಂತ ಹೇಳಿ ಒಂದು ಆರೋಪ ಮಾಡಿದ್ದೀರ.
ಎಲ್ಲ ಹೇಳಿದ್ದೀನಿ. ಅದನ್ನು ಪದೇ ಪದೇ ಕೇಳಿದರೂ ನನಗೆ ಬೇಡ, ಸಾಕು. ಇದಕ್ಕಿಂತ ಮೇಲೆ ದಯವಿಟ್ಟು ಇನ್ನು ಮುಂದೆ ನನ್ನನ್ನು ಯಾವುದನ್ನು ಕೇಳಬೇಡಿ ದಯವಿಟ್ಟು.
Final approach is she need to give.
ನಾನು ಕೇಳ್ತಾ ಇರೋದು ಅಸ್ಥಿ ಅಷ್ಟೇ, ಬೇರೆ ಏನೂ ಕೇಳ್ತಾ ಇಲ್ಲ ಅವ್ರ ಹತ್ರ. ನಾನು ಕೇಸ್ ಮಾಡಿ ಇನ್ನೊಂದು ಮಾಡಿ ಮತ್ತೊಂದಿಲ್ಲ, ನನಗೆ ಆಸ್ತಿ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನಾನು ಇನ್ನೇನು ಕೇಳ್ತಾ ಇಲ್ಲ.
Thank you.